ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತರ್ ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಇತ್ತೀಚಿನ ದಿನದಲ್ಲಿ ಸಮಾಜವನ್ನು ಕಾಡುವ ಮತ್ತೊಂದು ಬಹುವಿಧದ ಅಸ್ವಸ್ಥತೆ ಅಂತಂದ್ರೆ ಅದು ಬಂಜೆತನ. ಅದು ಪುರುಷರಲ್ಲಾರು ಆಗ್ಬೋದು ಅಥವಾ ಮಹಿಳೆಯರಲ್ಲಾರು ಆಗ್ಬೋದು. ಆದರೆ ಈ ಬಂಜೆತನ ಹೆಚ್ಚಾಗಕ್ಕೆ ಕಾರಣ ಏನು ಅಂತ ನಾವು ನೋಡ್ಕೊಂಡೋದ್ರೆ ಇತ್ತೀಚಿನ ಬದಲಾದ ನಮ್ಮ ಜೀವನ ಶೈಲಿ, ಆಹಾರ ಪದ್ಧತಿ, ಹವ್ಯಾಸಗಳು ಇವೆಲ್ಲ ಮುಖ್ಯವಾಗಿ ನಾವು ನೋಡ್ಬೋದು. ಬಂಜೆತನ ಅಂದರೆ ಏನು ಅನ್ನೋದಕ್ಕೆ ಅದಕ್ಕೆ ಡೆಫಿನಿಷನ್ನು, ಯಾವುದೇ ಒಂದು ದಂಪತಿಗಳು ಮದುವೆಯಾಗಿ ಒಂದು ವರ್ಷ ಆದರೂ ಅವರಿಗೆ ಮಕ್ಕಳಾಗದ ಸಂದರ್ಭ, ಅಲ್ಲಿ ಅವರು ಗರ್ಭ ನಿರೋಧಕ ಮಾತ್ರೆಗಳಾಗ್ಬೋದು, ಯಾವುದೇ ಸಾಧನಗಳನ್ನು ಬಳಸದೇ ಇದ್ದಂಥ ಸಂದರ್ಭದಲ್ಲಿ ಆದರೂ ಸಹ ಅವರಿಗೆ ಮಕ್ಕಳಾಗದೇ ಹೋದರೆ ಅದನ್ನು ನಾವು ಬಂಜೆತನ ಅಂತ ಕರಿತೀವಿ. ಸಾಮಾನ್ಯವಾಗಿ ಬಂಜೆತನ ಅಂದ ತಕ್ಷಣ ಬರಡು ಭೂಮಿ ಅಂತೀವಿ, ಅಂದರೆ ಅಲ್ಲಿ ಏನು ಬೆಳೆ ಬೆಳೆಯೋದಿಲ್ಲ, ಅದನ್ನು ಬರಡು ಭೂಮಿ ಅಂತೀವಿ. ಅದೇ ರೀತಿ ಯಾವ ಹೆಣ್ಣಿಗೆ ಮಕ್ಕಳಾಗೋದಿಲ್ಲ ಅವಳನ್ನ ಬಂಜೆ ಅಂತ ಕರಿತೀವಿ. ಆದರೆ ಬಂಜೆತನ, ದಂಪತಿಗಳಲ್ಲಿ ಕಂಡುಬರುವ ಬಂಜೆತನ ಅಂತ ನಾವು ನೋಡಿದಾಗ ಇದರಲ್ಲಿ ಪುರುಷರ ಕಾರಣಗಳೇ ಜಾಸ್ತಿ. ಪುರುಷರ ಕಾರಣ, ಪುರುಷ ಬಂಜೆತನ 48% ಆದರೆ ಮಹಿಳೆಯರದು 38 ಇರುತ್ತೆ. ಅದೇ ರೀತಿ ಮಿಕ್ಕದು ಅಂದರೆ ಇಬ್ಬರಲ್ಲೂ ಏನಾದ್ರು ನ್ಯೂನ್ಯತೆ ಇರೋದು 10%, 10% ಇಡಿಯೋಪತಿಕ್ ಅಂತ ಸ್ವಲ್ಪ ಇದರಲ್ಲಿ ಒಂದು ಅಪ್ರಾಕ್ಸಿಮೇಟ್ ಆಗಿ ಈ ಒಂದು ರೇಷಿಯೋನ ನಾವು ನೋಡ್ಬೋದು. ಅಂದರೆ ಪುರುಷರ ಬಂಜೆತನದ ಕಾರಣಗಳೇ ಹೆಚ್ಚು ಅಂತ ನಮಗೆ ಗೊತ್ತಾಗುತ್ತೆ ಮಹಿಳೆಯರಿಗೆ ಹೋಲಿಸಿದ್ರೆ. ಹಾಗಾದರೆ ಈ ಪುರುಷ ಬಂಜೆತನಕ್ಕೆ ಕಾರಣಗಳು ಏನು ಅನ್ನೋದಾದರೆ, ಬಂಜೆತನದಲ್ಲಿ ಎರಡು ವಿಧ, ಪ್ರೈಮರಿ ಮತ್ತು ಸೆಕೆಂಡರಿ ಅಂತ ಕರಿತೀವಿ. ಪ್ರೈಮರಿ ಅಂದರೆ ಒಂದು ಸಲನೂ ಅವ್ರಿಗೆ ಮಗುನೇ ಆಗಿಲ್ಲ ಇದುವರೆಗೂ. ಸೆಕೆಂಡರಿ ಅಂದರೆ ಒಂದು ಮಗು ಆಗಿದೆ, ನಂತರ ಒಂದು 5-6 ವರ್ಷ ಕಳೆದ ನಂತರ ಇನ್ನೊಂದು ಮಗು ಬೇಕು ಅಂತ ಅನ್ಕೊಂತಾ ಇದ್ದಾರೆ, ಆದರೆ ಮಕ್ಕಳಾಗ್ತಾ ಇಲ್ಲ, ಅದು ಸೆಕೆಂಡರಿ ಇನ್ಫರ್ಟಿಲಿಟಿ ಅಂತ ಕರಿಬೋದು. ಹಾಗಾದರೆ ಪುರುಷರ ಬಂಜೆತನದ ಕಾರಣಗಳನ್ನು ನಾವು ಹುಡುಕ್ತಾ ಹೋದರೆ ಮುಖ್ಯವಾಗಿ ಮೊದಲನೇದು ಅವರ ಅಂಗಾಂಗಗಳು, ಜನನೇಂದ್ರಿಯಗಳು, ಹೊರ ಮತ್ತು ಒಳ ಜನನೇಂದ್ರಿಯಗಳಲ್ಲಿ ಏನಾದರೂ ತೊಂದರೆ ಇದ್ದಂಥ ಸಂದರ್ಭದಲ್ಲೂ ಸಹ ಅಂಥ ವ್ಯಕ್ತಿಗಳಿಗೆ ಬಂಜೆತನ ಇರುತ್ತೆ. ಈ ವೃಷಣ ಅಥವಾ ಟೆಸ್ಟಿಸ್ ಅಂತ ನಾವೇನು ಹೇಳ್ತೀವಿ, ಅದು ದೇಹದ ಒಳಗಡೆ ಇದೆ, ಅಂದರೆ ಅದು ಕವರ್ ಆಗಿದೆ, ಸ್ಕ್ರೋಟಲ್ ಸ್ಯಾಕ್ ಅಂತ ಏನಿದೆ ಅದರೊಳಗಡೆ ಟೆಸ್ಟಿಸ್ ಇದೆ. ಆದರೆ ಈ ಟೆಸ್ಟಿಸ್ ವೃಷಣ ಏನಿದೆ ದೇಹದಿಂದ ಹೊರಗಿದೆ ಪುರುಷರಲ್ಲಿ, ಆ ಸ್ಕ್ರೋಟಲ್ ಸ್ಯಾಕ್ ಒಳಗಡೆ ಅದು ಸೇರಿದೆ. ಕಾರಣ ಏನು ಅಂತಂದ್ರೆ ನಮ್ಮ ದೇಹದ ಉಷ್ಣತೆ 37 ಡಿಗ್ರಿ ಸೆಂಟಿಗ್ರೇಡ್. ನಮಗೆ ವೀರ್ಯಾಣು ಉತ್ಪಾದನೆಯಾಗುವ ಒಂದು ಟೆಂಪರೇಚರ್ನ ನಾವು ನೋಡಿದಾಗ 3 ಡಿಗ್ರಿ ಅದಕ್ಕಿಂತ ಕಮ್ಮಿ ಇರಬೇಕು, 34 ಇರಬೇಕು. ಹಾಗಾಗಿ ವೃಷಣಗಳು ದೇಹದಿಂದ ಹೊರಗಿದೆ, ಅದಕ್ಕೆ ತಂಪಾಗಿರುವ ವಾತಾವರಣ ಬೇಕು. ಅಂಥ ಸಂದರ್ಭದಲ್ಲಿ ಮಾತ್ರ ಅಲ್ಲಿ ಒಂದು ಚೆನ್ನಾಗಿ ವೀರ್ಯ ಉತ್ಪಾದನೆ ಆಗುತ್ತೆ. ಕೆಲವೊಮ್ಮೆ ಮಕ್ಕಳಲ್ಲಿ ಮಗು ಹುಟ್ಟಿದಾಗ ಈ ಸ್ಕ್ರೋಟಲ್ ಸ್ಯಾಕು ಅಂದರೆ ಅನ್ಡಿಸೆಂಡೆಡ್ ಟೆಸ್ಟಿಸ್ ಅಂತ ಕರೀತಾರೆ. ಅಂದರೆ ವೃಷಣಗಳು ಜಾರಿರೋದಿಲ್ಲ, ಹೊಟ್ಟೆ ಒಳಗಡೆನೇ ಇರುತ್ತೆ, ಕೆಳಗಡೆ ಜಾರಿ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಆ ಮಕ್ಕಳಿಗೆ ಅಂದರೆ ಅವರು ಮುಂದೆನೂ ಅಷ್ಟೇನೆ ದೊಡ್ಡವರಾದ ನಂತರ ವೀರ್ಯಾಣುವಿನ ಉತ್ಪಾದನೆ ಆಗೋದಿಲ್ಲ, ಕಾರಣ ಬಾಡಿ ಟೆಂಪರೇಚರ್. ಹಾಗಾಗಿ ಅನ್ಡಿಸೆಂಡೆಡ್ ಟೆಸ್ಟಿಸ್ ಅನ್ನುವುದು ಒಂದು ಕಾರಣ ಅಂತ ಹೇಳ್ಬಹುದು. ವೃಷಣಗಳ ಟೆಂಪರೇಚರ್ ನಾನು ಹೇಳಿದೆ ಜಾಸ್ತಿ ಆದಂಥ ಸಂದರ್ಭದಲ್ಲಿ ಒಂದು ಬಂಜೆತನ ಉಂಟಾಗುತ್ತೆ. ಇತ್ತೀಚೆಗೆ ನಿಮಗೆಲ್ಲ ಗೊತ್ತಿರಬಹುದು, ಬಹಳಷ್ಟು ಸಂದರ್ಭದಲ್ಲಿ ಯುವಕರು ಜೀನ್ಸ್ ಪ್ಯಾಂಟ್ನೇ ಹಾಕ್ತಾರೆ. ಅವರು ತುಂಬ ಬಿಸಿಲಿರುವಂಥ ಜಾಗ ಆಗಿರಬಹುದು, ಅತ್ಯಂತ ಸೆಕೆ ಅಂತ ನಾವೇನು ಹೇಳ್ತೀವಿ ಅಂತಹ ಪ್ರದೇಶದಲ್ಲೂ ಸಹ ಅವರು ಒಂದು ಟೈಟ್ ವೇರನ್ನ ಹಾಕ್ತಾರೆ. ಹಿಂದಿನ ಕಾಲದಲ್ಲಿ ಒಂದು ಕಾಟನ್ ಒಂದು ಪಂಚೆ ಉಡ್ತಾ ಇದ್ರು, ಅದು ಬಿಳಿ ಪಂಚೆ ಆಗಿರ್ತಿತ್ತು. ಅಲ್ಲಿ ಉಷ್ಣತೆ ಕಮ್ಮಿ ಇರ್ತಾ ಇತ್ತು ಮತ್ತು ಉಷ್ಣತೆಯನ್ನು ರಿಫ್ಲೆಕ್ಟ್ ಮಾಡುತ್ತೆ ಬಿಳಿ ಬಣ್ಣ. ಹಾಗಾಗಿ ಅವ್ರಿಗೆ ಯಾವುದೇ ರೀತಿಯ ತೊಂದರೆಗಳು ಆಗ್ತಾ ಇರಲಿಲ್ಲ. ಆದರೆ ಇತ್ತೀಚಿನ ದಿನದಲ್ಲಿ ನಮ್ಮ ಒಂದು ಉಡುಗೆ ತೊಡುಗೆಗಳಲ್ಲಿ ಬದಲಾವಣೆ ಆಗಿರೋದ್ರಿಂದ, ಈ ಪಂಚೆಯ ಬದಲು ಜೀನ್ಸ್ ಪ್ಯಾಂಟ್ ಬಂದಿರೋದ್ರಿಂದ ಇದು ಸಹ ಎಲ್ಲೋ ಒಂದು ಕಡೆ ಈ ಪುರುಷ ಬಂಜೆತನಕ್ಕೆ ಕಾರಣ ಆಗ್ತಾ ಇದೆ ಅಂತ ಹೇಳಬಹುದು. ಅದೇ ರೀತಿ ಈಗ ಟೆಸ್ಟಿಸ್ ಬಗ್ಗೆ ನಾನು ಹೇಳದೆ, ಈ ಟೆಸ್ಟಿಸ್ ಜೊತೆಗೆ ಈ ಎಪಿಡೈಡಮಿಸ್ ಅನ್ನುವುದು ಇನ್ನೊಂದು ಒಳ ಜನನೇಂದ್ರಿಯದಲ್ಲಿರುವಂತಹ ಭಾಗ. ಈ ಟೆಸ್ಟಿಸ್ ಅಲ್ಲಿ ಯಾವ ವೀರ್ಯಾಣು ಉತ್ಪಾದನೆಯಾಗುತ್ತೆ ಅದು ಎಪಿಡೈಡಮಿಸ್ಗೆ ಹೋಗಿ ಅಲ್ಲಿ ಪಕ್ವತೆಯನ್ನ ಹೊಂದುತ್ತೆ, ಅಂದ್ರೆ ಮೆಚ್ಯೂರಿಟಿನ ರೀಚ್ ಆಗೋದೇ ಈ ಎಪಿಡೈಡಮಿಸ್ ಅಲ್ಲಿ. ಇಲ್ಲಿಂದ ಅದು ಒಂದು ವ್ಯಾಸ್ ಡಿಫರೆನ್ಸ್ ಅಂತ ಒಂದು ಕೊಳವೆ ಇದೆ, ಅದರ ಮೂಲಕ ಅದು ಹಾಗೆ ಮೂವ್ ಆಗ್ತಾ ಬರುತ್ತೆ. ಅಂದ್ರೆ ಯಾವುದು ಮೆಚ್ಯೂರ್ಡ್ ಸ್ಪರ್ಮೆಟೋಸೋವಾ ಅಥವಾ ವೀರ್ಯಾಣು ಇರುತ್ತೆ ಅದು ಮೂವ್ ಆಗ್ತಾ ಬರುತ್ತೆ. ನಂತರ ಸೆಕೆಂಡರಿ ಆಕ್ಸೆಸರಿ ರಿಪ್ರೊಡಕ್ಟಿವ್ ಆರ್ಗನ್ಸ್ ಅಂತಂತೀವಿ, ಪ್ರಾಸ್ಟೇಟು, ಸೆಮೈನಲ್ ವೆಸಿಕಲ್. ಇದರಿಂದ ಪ್ರಾಸ್ಟೇಟಿಂದ ಅದ್ರದ್ದು ಒಂದು ದ್ರವ ಉತ್ಪಾದನೆಯಾಗುತ್ತೆ, ಸೆಮೈನಲ್ ವೆಸಿಕಲಿಂದ ಫ್ರಕ್ಟೋಸ್ ಎಲ್ಲ ಉತ್ಪಾದನೆಯಾಗುತ್ತೆ. ಈ ದ್ರವದ ಜೊತೆ ಇದೆಲ್ಲ ಮಿಕ್ಸ್ ಆಗಿ ಕೊನೆಗೆ ನಮಗೆ ವೀರ್ಯ ಅಂತ ನಾವೇನು ಹೇಳ್ತೀವಿ ಅದು ಹೊರಬರುತ್ತೆ. ಅದರಲ್ಲಿ ವೀರ್ಯಾಣುಗಳು ಇರುತ್ತೆ. ಈ ವೀರ್ಯ ತುಂಬ ಮುಖ್ಯವಾದದ್ದು. ಕಾರಣ ಅದರಲ್ಲಿರುವ ಫ್ರಕ್ಟೋಸ್ ಆಗಿರ್ಬೋದು, 40 ಬೇರೆ ಬೇರೆ ಥರದ ನ್ಯೂಟ್ರಿಯೆಂಟ್ಸ್ಗಳು ಈ ವೀರ್ಯದಲ್ಲಿ ಇರುತ್ತೆ. ಹಾಗಾಗಿ ವೀರ್ಯಾಣು ಅದು ಬಹಳ ಹೊತ್ತು ಹಾಗೆ ಇರಬೇಕು, ಅದಕ್ಕೆ ಎನರ್ಜಿ ಬೇಕು. ಆ ಎನರ್ಜಿ ಸಿಕ್ಕಿರೋದೇ, ಅದಕ್ಕೆ ಫುಡ್ ಸಿಕ್ಕಿರೋದೇ ಈ ಫ್ರಕ್ಟೋಸ್ ಅಥವಾ ಸಕ್ಕರೆ ಏನಿದೆ ಈ ಒಂದು ಸೆಮೈನಲ್ ವೆಸಿಕಲಿಂದ ಬಿಡುಗಡೆಯಾಗುವ ಸಕ್ಕರೆ ಆಗಿರ್ಬೋದು. ಮತ್ತೆ ಆ ಒಂದು ವೀರ್ಯದಲ್ಲಿ ಆ ಒಂದು pH ಎಲ್ಲ ಚೆನ್ನಾಗಿ ಮೇಂಟೈನ್ ಆಗಬೇಕು, ನಾರ್ಮಲ್ ಇರಬೇಕು. ಅದೆಲ್ಲ ಮೇಂಟೈನ್ ಮಾಡಬೇಕು ಅಂದರೆ ಅದರ ಬದುಕಬೇಕು. ಈ ವೀರ್ಯಾಣು ಏನಿದೆ ಅದು ಬಹಳ ಕಾಲ ಬದುಕಬೇಕು ಅಂತಂದರೆ ಅದರ ಸುತ್ತಮುತ್ತಲಿನ ವಾತಾವರಣ ಚೆನ್ನಾಗಿರಬೇಕು. ಹಾಗಾಗಿ ಈ ಒಂದು ವೀರ್ಯದಲ್ಲಿ ವೀರ್ಯಾಣು ಚೆನ್ನಾಗಿರ್ಬೇಕು ಅಂದರೆ ಈ ಸೆಕ್ರೀಷನ್ಗಳೆಲ್ಲ ಚೆನ್ನಾಗಿರಬೇಕು. ಇಲ್ಲಿ ಏನಾದರೂ ಕೆಲವೊಮ್ಮೆ ಸೋಂಕು ಉಂಟಾದರೆ, ಈಗ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗಿರ್ಬೋದು ಪುರುಷರಲ್ಲಿ, ಅದನ್ನು ಅವರು ಗಮನಿಸದೇ ನೆಗ್ಲೆಕ್ಟ್ ಮಾಡ್ತಾ ಬಂದಿರ್ತಾರೆ ಬಹಳಷ್ಟು ಸಂದರ್ಭದಲ್ಲಿ. ಆ ಇನ್ಫೆಕ್ಷನ್ನು ಈ ಟೆಸ್ಟಿಸ್ಗೋಗಿ, ಎಪಿಡೈಡಮಿಸ್ಗೋಗಿ, ಪ್ರಾಸ್ಟೇಟ್ಗೋಗಿ, ಸೆಮೈನಲ್ ವೆಸಿಕಲ್ಗೋಗಿ ಎಲ್ಲ ಕಡೆ ಸ್ಪ್ರೆಡ್ ಆಗಿರುತ್ತೆ. ಅದು ಸಿಸ್ಟ್ ಥರ ಫಾರ್ಮ್ ಆಗಿರುತ್ತೆ. ಹಾಗಾಗಿ ಅಂತಹ ಸಂದರ್ಭದಲ್ಲಿ ಅಥವಾ ಅಲ್ಲಿ ಏನಾದ್ರು ಗೆಡ್ಡೆಗಳು ಬೆಳೆದ್ರೆ ಟ್ಯೂಮರ್ ಆಗಿರ್ಬೋದು, ಕ್ಯಾನ್ಸರ್ ಗೆಡ್ಡೆಗಳಾಗಿರ್ಬೋದು, ಇನ್ಫ್ಲಮೇಷನ್ ಊದ್ಕೊಂಡ್ಬಿಟ್ಟಿರುತ್ತೆ ಈ ಇನ್ಫೆಕ್ಷನ್ಗಳಿಂದ. ಕೆಲವೊಮ್ಮೆ ಬ್ಯಾಕ್ಟೀರಿಯಾ, ವೈರಸ್ಸು, ಫಂಗಸ್ಸು ಇದರಿಂದ ಇನ್ಫೆಕ್ಷನ್ಗಳಾಗ್ಬೋದು, ಇನ್ಫ್ಲಮೇಷನ್ಗಳಾಗಿರಬಹುದು. ಇಂತಹ ಸಂದರ್ಭದಲ್ಲೂ ಸಹ ಈ ಜನನೇಂದ್ರಿಯಗಳಲ್ಲಿ ತೊಂದರೆ ಆಗಿರೋದ್ರಿಂದ ವೀರ್ಯಾಣುಗಳ ಬಿಡುಗಡೆ ಸಾಧ್ಯ ಆಗೋದಿಲ್ಲ. ಇದು ಬಂಜೆತನವನ್ನ ಉಂಟು ಮಾಡುತ್ತೆ. ಇದು ಜನನೇಂದ್ರಿಯದ ಅಂಗಾಂಗಗಳಲ್ಲಿ ಕಂಡುಬರುವ ನ್ಯೂನ್ಯತೆ ಅಂತ ನಾವು ಹೇಳ್ಬೋದು. ಕೆಲವೊಮ್ಮೆ ಈ ಒಂದು ಸಿಸ್ಟ್ಗಳು ದಪ್ಪನಾಗಿ ಅದು ಬ್ಲಾಕ್ ಮಾಡಿಬಿಡುತ್ತೆ. ಆ ನಳಿಕೆಗಳಲ್ಲಿ ಅದನ್ನ ಬ್ಲಾಕ್ ಮಾಡೋದ್ರಿಂದ ವೀರ್ಯಾಣುಗಳು ಆ ವೀರ್ಯದ ಜೊತೆಗೆ ಬರೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಅಥವಾ ಕೆಲವೊಮ್ಮೆ ಯೂರಿನ್ನಲ್ಲಿ ವೀರ್ಯ ಬರುತ್ತೆ, ರಿಟ್ರಾಗ್ರೇಡ್ ಇಜಾಕ್ಯುಲೇಷನ್ ಅಂತ ಕರಿತೀವಿ. ಅಂಥ ಸಂದರ್ಭದಲ್ಲೂ ಅವ್ರಿಗೆ ವೀರ್ಯದಲ್ಲಿ ಸ್ಪರ್ಮೆಟೋಸೋವಾ ಅಥವಾ ವೀರ್ಯಾಣುಗಳೇ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅದು ಬಂಜೆತನವನ್ನ ಉಂಟು ಮಾಡುತ್ತೆ. ಇದು ಮೊದಲನೇ ಕಾರಣ. ಆದರೆ ಎರಡನೇದು ನಮ್ಮ ವರ್ಣತಂತುಗಳಲ್ಲಿರುವ ನ್ಯೂನ್ಯತೆ ಅಂತ ಹೇಳ್ಬಹುದು. ಪುರುಷರಲ್ಲಿ XY ವರ್ಣತಂತು ಇದೆ, ಮಹಿಳೆಯರಲ್ಲಿ XX ಎನ್ನುವ ಲಿಂಗ ನಿರ್ಧರಿಸುವ ವರ್ಣತಂತುಗಳು ಇದೆ. ಕೆಲವೊಮ್ಮೆ ಪುರುಷರಲ್ಲಿ XY ಜೊತೆಗೆ ಇನ್ನೊಂದು ಎಕ್ಸ್ಟ್ರಾ X ಸೇರ್ಕೊಂಡಾಗ ಕ್ಲೈನಿಫಿಲ್ಟರ್ ಸಿಂಡ್ರೋಮ್ ಅಂತ ಕರಿತೀವಿ. ಅಥವಾ ಕೆಲವೊಮ್ಮೆ XXXY ಇರುತ್ತೆ ಅಥವಾ XYY ಇರುತ್ತೆ. ಕೆಲವೊಂದು ಮೊಸೈಕ್ ಕಂಡೀಷನ್ ಅಂತೀವಿ. ಕೆಲವೊಂದು ಜೀವಕೋಶಗಳು ನಾರ್ಮಲ್ ಇರುತ್ತೆ, ಕೆಲವೊಂದು ಜೀವಕೋಶಗಳಲ್ಲಿ ವರ್ಣತಂತುಗಳಲ್ಲಿ ವ್ಯತ್ಯಾಸ ಇರುತ್ತೆ. ಹೀಗೆ ವರ್ಣತಂತುಗಳ ವ್ಯತ್ಯಾಸವೂ ಸಹ ಈ ಒಂದು ಬಂಜೆತನವನ್ನ ಉಂಟು ಮಾಡುತ್ತೆ. ಅದರಲ್ಲೂ ಮುಖ್ಯವಾಗಿ ವೈ ವರ್ಣತಂತು. ವೈ ವರ್ಣತಂತು ಗಾತ್ರದಲ್ಲಿ ಬಹಳ ಸಣ್ಣದು, ಆದರೆ ಇದರಲ್ಲಿರುವ ಎಲ್ಲ ಜೀನುಗಳು ಇದು ಮುಖ್ಯವಾಗಿ ವೀರ್ಯಾಣುವಿನ ಉತ್ಪಾದನೆ ಮಾಡೋದು, ಆ ವೀರ್ಯಾಣುವನ್ನ ಪಕ್ವತೆ ಮಾಡೋದು, ಅದು ಚೆನ್ನಾಗಿ ಕ್ವಾಲಿಟಿಯಾಗಿರಬೇಕು ಅನ್ನೋದನ್ನ ನೋಡ್ಕೊಳ್ಳೋದೇ ಮುಖ್ಯವಾಗಿ ಈ ಜೀನ್ಗಳ ಮುಖ್ಯ ಕಾರ್ಯ. ಹಾಗಾಗಿ ಈ ವೈ ವರ್ಣತಂತುಗಳಲ್ಲಿ ಏನಾದರೂ ಬದಲಾವಣೆ ಆದರೆ ಮ್ಯೂಟೇಷನ್ ಅಂತ ಕರಿತೀವಿ ನಾವು. ಆ ಮ್ಯೂಟೇಷನ್ಗಳು ಆದಾಗ ಅಂತಹ ಸಂದರ್ಭದಲ್ಲಿ ವ್ಯಕ್ತಿಯು ಬಂಜೆತನವನ್ನು ಅನುಭವಿಸ್ತಾನೆ. ಇದಕ್ಕೆ ಯಾವುದೇ ರೀತಿಯ ಟ್ರೀಟ್ಮೆಂಟ್ ಇಲ್ಲ, ಇದು ಒಂದು ಪರ್ಮನೆಂಟ್, ಏಕೆಂದರೆ ಇದು ಜೆನೆಟಿಕ್. ಮೊದಲನೇದು ನಾನು ಹೇಳದೆ ಅಂಗಾಂಗಗಳಲ್ಲಿ ಏನಾದರೂ ನ್ಯೂನ್ಯತೆ ಇದ್ರೆ ಸರಿಪಡಿಸ್ಬೋದು. ಇನ್ಫೆಕ್ಷನ್ ಇದ್ರೆ ಅದಕ್ಕೆ ಬ್ರಾಡ್ ಸ್ಪೆಕ್ಟ್ರಮ್ ಆಂಟಿಬಯೋಟಿಕ್ಸ್ ಕೊಡ್ಬೋದು, ಅಥವಾ ಕೆಲವೊಂದು ಸರ್ಜರಿ, ಆ ಬ್ಲಾಕೇಜ್ ಇದ್ರೆ ಅದು ಮಾಡ್ಬೋದು, ಸಿಸ್ಟ್ ಇದ್ರೆ ತೆಗಿಬಹುದು, ರಿಟ್ರಾಗ್ರೇಡ್ ಎಜಾಕ್ಯುಲೇಷನಲ್ಲಿ ಬ್ಲಾಕ್ ಆಗಿರುತ್ತೆ ಆ ನಳಿಕೆನ ಸರಿಪಡಿಸ್ಬೋದು. ಆದರೆ ಈ ವರ್ಣತಂತುವಿಗೆ ಸಂಬಂಧಿಸಿದಂತಹ ತೊಂದರೆಗಳನ್ನು ಸರಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅವರಿಗಿರುವ ಒಂದೇ ಒಂದು ಆಯ್ಕೆ ಅಂದರೆ ಅಸಿಸ್ಟೆಡ್ ರಿಪ್ರೊಡಕ್ಟಿವ್ ಟೆಕ್ನಿಕ್ಸ್, ಅದರ ಮುಖಾಂತರ ಅವರು ಮಕ್ಕಳನ್ನು ಪಡೆಯಬಹುದಾದ ಸಾಧ್ಯತೆ ಇದೆ. ಮೂರನೆಯ ಕಾರಣ ಹಾರ್ಮೋನುಗಳ ವ್ಯತ್ಯಾಸ. ಪುರುಷರಲ್ಲಿ ಮುಖ್ಯವಾಗಿ follicular stimulating hormone, luteinizing hormone, testosterone, ಅದರ ಜೊತೆಗೆ TSH, thyroid stimulating hormone. ಈ ನಾಲ್ಕು ಹಾರ್ಮೋನುಗಳು ವೀರ್ಯಾಣುವಿನ ಉತ್ಪಾದನೆಯಲ್ಲಿ ಅತ್ಯಂತ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತದೆ. ಅದರಲ್ಲೂ ಮುಖ್ಯವಾಗಿ ಟೆಸ್ಟೋಸ್ಟಿರಾನ್, ಟೆಸ್ಟಿಸಿಂದ ಬಿಡುಗಡೆಯಾಗುವ ಈ ಟೆಸ್ಟೋಸ್ಟಿರಾನ್ನು ವೀರ್ಯಾಣುಗಳ ಉತ್ಪಾದನೆಗೆ ಬಹಳ ಮುಖ್ಯ ಇದು. ಅದೇ ರೀತಿ ಪಿಟ್ಯೂಟರಿ ಗ್ಲ್ಯಾಂಡಿಂದ ಬಿಡುಗಡೆಯಾಗುವಂಥ follicular stimulating hormone, luteinizing hormone, ಈ ಒಂದು ವೀರ್ಯಾಣುಗಳು ಮೆಚ್ಯೂರ್ ಆಗಿ ಸ್ಪರ್ಮೆಟೋಜೆನೆಸಿಸ್ ಅಲ್ಲಿ ಕೊನೆಗೆ ವೀರ್ಯಾಣು ಆಗಿ ಹೊರಬರೋದಕ್ಕೆ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸೋದ್ರಿಂದ ಈ ಹಾರ್ಮೋನುಗಳ ವ್ಯತ್ಯಾಸವೂ ಸಹ ಪುರುಷರಲ್ಲಿ ಬಂಜೆತನವನ್ನ ಉಂಟು ಮಾಡುತ್ತೆ.
ಟೆಸ್ಟೋಸ್ಟಿರಾನ್ ಜಾಸ್ತಿ ಇರುತ್ತೆ, ಆದರೂ ಸಹ ಬಂಜೆತನ ಅಂದರೆ ಅಲ್ಲಿ ಟೆಸ್ಟೋಸ್ಟಿರಾನ್ ಇನ್ಸೆನ್ಸಿಟಿವಿಟಿ ಅಂತ ನಾವು ಅನ್ಬೋದು, ಆಂಡ್ರೋಜನ್ ಇನ್ಸೆನ್ಸಿಟಿವಿಟಿ ಅಂತ ಅನ್ಬೋದು. ಅಂದರೆ ಟೆಸ್ಟೋಸ್ಟಿರಾನ್ ಇದೆ, ಆದರೆ ಜೀವಕೋಶಗಳು ಅದನ್ನು ಪಡೆಯೋದ್ರಲ್ಲಿ ಎಲ್ಲೋ ಒಂದು ಕಡೆ ವಿಫಲವಾಗ್ತಾ ಇದೆ. ಕಾರಣ, ಆ ಜೀವಕೋಶಗಳ ಮೇಲಿರುವ ರೆಸೆಪ್ಟಾರಲ್ಲಿ ತೊಂದರೆ ಇರೋದ್ರಿಂದ ದೇಹದಲ್ಲಿ ಟೆಸ್ಟೋಸ್ಟಿರಾನ್ ಬೇಕಾದಷ್ಟು ಇದ್ರೂ ಸಹ ಅದನ್ನು ಬಳಕೆ ಮಾಡ್ಕೊಳ್ಳೋಕ್ಕೆ ಈ ಜೀವಕೋಶಗಳಿಗೆ ಆಗ್ತಾ ಇಲ್ಲ. ಹಾಗಾಗಿ ಅವು ವೀರ್ಯಾಣುವಿನ ಉತ್ಪಾದನೆ ಮಾಡ್ತಾ ಇಲ್ಲ. ಕೆಲವೊಮ್ಮೆ ಕೆಲವು ವ್ಯಕ್ತಿಗಳಲ್ಲಿ ಈ ಫಾಲಿಕ್ಯುಲರ್ ಸ್ಟಿಮ್ಯುಲೇಟಿಂಗ್ ಹಾರ್ಮೋನ್ ಮಾತ್ರ ಜಾಸ್ತಿ ಇರುತ್ತೆ. ಇಂತಹ ಸಂದರ್ಭದಲ್ಲಿ ಅಲ್ಲಿ ನಾವು ಬೇರೆದೆಲ್ಲ ತುಂಬ ಕಮ್ಮಿ ಇರುತ್ತೆ. ಇದನ್ನು ನಾವು Sertoli syndromes, Sertoli cell only syndrome, ಅಲ್ಲಿ ಸೆರ್ಟೋಲಿ ಸೆಲ್ಗಳು ಮಾತ್ರ ಇರುತ್ತೆ, ಸ್ಪರ್ಮೆಟೋಗೋನಿಯಲ್ ಸೆಲ್ಗಳೇ ಇರೋದಿಲ್ಲ. ಅಂದರೆ ಈ ವೀರ್ಯಾಣುವಿನ ಉತ್ಪಾದನೆ ಮಾಡುವ ಮದರ್ ಸೆಲ್ ಏನು ಹೇಳ್ತೀವಿ ನಾವು, ಸ್ಪರ್ಮೆಟೋಗೋನಿಯಾ ಅಂತ ಕರಿತೀವಲ್ಲ ಸೆಲ್ಲು, ಅದು ಇರೋದೇ ಇಲ್ಲ. ಹಾಗಾಗಿ ಲ್ಯೂಟಿನೈಸಿಂಗ್ ಹಾರ್ಮೋನ್ ಆಗ್ಬೋದು, FSH, LH, ಟೆಸ್ಟೋಸ್ಟಿರಾನು ಇವೆಲ್ಲ ಬಹಳ ಮುಖ್ಯ. ಈ ಪಿಟ್ಯೂಟರಿ ಗ್ಲ್ಯಾಂಡಲ್ಲಿ ಏನಾದರೂ ತೊಂದರೆ ಆದ ಪಕ್ಷದಲ್ಲಿ ಈ ಒಂದು FSH, LH ಸರಿಯಾಗಿ ಉತ್ಪಾದನೆ ಆಗದೇ ಇರೋಂತಹ ಸಂದರ್ಭದಲ್ಲಿ ನಾವು ಕೆಲವೊಂದು ಟೆಸ್ಟಿಕ್ಯುಲರ್ ಅದು ಹೈಪೋಗೊನಾಡೋ ಹೈಪೋಟ್ರೋಪಿಕ್ ಹೈಪೋಗೊನಾಡಿಸಮ್ ಅಂತೀವಿ. ಇಂತಹ ಎಲ್ಲ ಸಂದರ್ಭಗಳನ್ನು ನೋಡ್ತೀವಿ. ಈ ಎಲ್ಲ ಸಂದರ್ಭದಲ್ಲೂ ಸಹ ಪುರುಷರಲ್ಲಿ ಬಂಜೆತನನ ಎದ್ದು ಕಾಣುತ್ತೆ. ಕೆಲವೊಮ್ಮೆ ಟೆಸ್ಟೋಸ್ಟಿರಾನ್ ಬಿಡುಗಡೆ ಆಗ್ತಾ ಇದೆ, ಆದರೆ ಅದು ಇನ್ಆಕ್ಟಿವ್ ಫಾರ್ಮ್, ಅದು ಆಕ್ಟಿವ್ ಆಗಬೇಕು, ಚೆನ್ನಾಗಿರ್ಬೇಕು ಅದು ಅಂತಂದ್ರೆ ಡೈಹೈಡ್ರೋ ಟೆಸ್ಟೋಸ್ಟಿರಾನ್ ಆಗಬೇಕು. ಅದಾಗಬೇಕು ಅಂದರೆ ಅಲ್ಲಿ ಒಂದು ಎನ್ಸೈಮ್ ಅಥವಾ ಕಿಣ್ವ ಬೇಕು. ಆ ಕಿಣ್ವದ ಕೊರತೆಯಿಂದ ಟೆಸ್ಟೋಸ್ಟಿರಾನ್ ಇದೆ, ಆದರೆ ಅದು ಕನ್ವರ್ಟ್ ಆಗ್ತಾ ಇಲ್ಲ. ಅಂದರೆ ನಮಗೆ ಬೇಕಾದ ರೂಪದಲ್ಲಿ ನಮಗೆ ಅದು ದೊರಕ್ತಾ ಇಲ್ಲ. ಅಂಥ ಸಂದರ್ಭದಲ್ಲೂ ಅಂತಹ ಪುರುಷರಲ್ಲಿ ಈ ಒಂದು ಬಂಜೆತನವನ್ನ ನಾವು ನೋಡ್ತೀವಿ. ಈ ಹಾರ್ಮೋನಿಗೆ ಸಂಬಂಧಿಸಿದಂತಹ ಬಂಜೆತನನ ಬಹಳ ಸುಲಭವಾಗಿ ಒಂದು ಹಾರ್ಮೋನು ಅದನ್ನ ಪರೀಕ್ಷೆಗಳು ಮಾಡಿ ಗೊತ್ತಾದ ನಂತರ ಆ ಹಾರ್ಮೋನ್ ಕೊಡೋದ್ರಿಂದ ಇಂತಹ ಬಂಜೆತನವನ್ನ ಬಹಳ ಸುಲಭವಾಗಿ ಟ್ರೀಟ್ ಮಾಡಬಹುದು. ಮುಂದಿನದು ಸೆಕ್ಷುಯಲಿ ಟ್ರಾನ್ಸ್ಮಿಟೆಡ್ ಡಿಸೀಸಸ್ ಅಂತ ನೀವೆಲ್ಲ ಕೇಳಿರಬಹುದು. ಈ ಒಂದು ಲೈಂಗಿಕತೆಗೆ ಸಂಬಂಧಿಸಿದಂತಹ ರೋಗಗಳು, ಅದರಲ್ಲೂ ಮುಖ್ಯವಾಗಿ ಬ್ಯಾಕ್ಟೀರಿಯಾದಿಂದ ಆಗ್ಬೋದು, ವೈರಸ್ಸಿಂದ ಆಗ್ಬೋದು, ಫಂಗಸ್ಸಿಂದ ಆಗ್ಬೋದು. ಕೆಲವೊಮ್ಮೆ ನಮಗರಿವಿಲ್ಲದೆ ಕೆಲವೊಂದು ರೋಗಗಳು ಬರುತ್ತೆ. Gonorrhoea, syphilis, chlamydia, HIV, hepatitis ಇಂತಹ ಸಂದರ್ಭದಲ್ಲೂ ಸಹ ವ್ಯಕ್ತಿಯು ಬಂಜೆತನವನ್ನ ಅನುಭವಿಸ್ತಾನೆ. ಹಾಗಾಗಿ ಈ ಸೆಕ್ಷುಯಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್ ಅಂದಾಗ ಅವರು ಬಹಳ ಎಚ್ಚರಿಕೆಯನ್ನು ತೆಗೆದುಕೊಳ್ಬೇಕು, ಒಂದು ಶುಚಿತ್ವದ ಕಡೆ ಗಮನ ಕೊಡಬೇಕು. ಮತ್ತು ಲೈಂಗಿಕತೆ ಅಂತ ಬಂದಾಗ ಅದಕ್ಕೆ ಒಂದೇ ಒಂದು ಸಂಗಾತಿ, ಏಕಮಾತ್ರ ಸಂಗಾತಿ ಇದ್ದಾಗ ಮಾತ್ರ ಇಂತಹ ತೊಂದರೆಗಳಿಂದ ಮುಕ್ತಿಯನ್ನು ಪಡೆಯಬಹುದು. ವಿವೇಕವನ್ನು ಕಳೆದುಕೊಂಡ ಸಂದರ್ಭದಲ್ಲಿ ಬಹಳಷ್ಟು ಮಂದಿ ಈ ಒಂದು ಸೆಕ್ಷುಯಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್ಗಳಿಗೆ ಒಳಗಾಗ್ತಾರೆ. ಅದರಲ್ಲಿ ಗೊನೇರಿಯಾ, ಸಿಫಿಲಿಸ್, ಕ್ಲಮೈಡಿಯಾ ಇಂಥದ್ದೆಲ್ಲ ಈ ಬ್ಯಾಕ್ಟೀರಿಯಾದಿಂದ ಉಂಟಾಗುವ ತೊಂದರೆಗಳನ್ನ ಅದು ನಾವು ಆಂಟಿಬಯೋಟಿಕ್ ಕೊಟ್ಟು ನಿವಾರಣೆ ಮಾಡ್ಬೋದು. ಆದರೆ HIV, ಬಂದರೆ ನಿಮಗೆಲ್ಲ ಗೊತ್ತಿದೆ, ಇದುವರೆಗೂ HIV ಮತ್ತು ಹೆಪಟೈಟಿಸ್ಗೆ ಅದನ್ನು ಸಂಪೂರ್ಣವಾಗಿ ಗುಣ ಮಾಡುವಂಥ ಯಾವುದೇ ಔಷಧಗಳು ಇನ್ನೂ ಸಹ ಲಭ್ಯ ಇಲ್ಲ. ಸಿಂಪ್ಟಮ್ಯಾಟಿಕ್ ಆಗಿ ಇದೆ, ಹೆಂಗೋ ಒಂದಷ್ಟು ದಿನ ಅವರು ಜೀವಿತಾವಧಿಯನ್ನು ತಳ್ಕೊಂಡು ಹೋಗ್ತಾ ಇರ್ತಾರೆ. ಸಿಂಪ್ಟಮ್ ಏನಿದೆ ಅದಕ್ಕೆ ತಕ್ಕಂತೆ ಪೂರಕವಾಗಿ ಕೆಲವೊಂದು ಔಷಧಿಗಳನ್ನ ಕೊಡ್ತಾರೆ, ಆದರೆ ಗುಣಪಡಿಸಲು ಸಾಧ್ಯ ಇಲ್ಲ. ಹಾಗಾಗಿ ಈ ಸೆಕ್ಷುಯಲಿ ಟ್ರಾನ್ಸ್ಮಿಟೆಡ್ ಡಿಸೀಸು ಸಹ ಬಂಜೆತನವನ್ನು ಉಂಟು ಮಾಡುತ್ತೆ. ಬರೀ ಬಂಜೆತನ ಅಲ್ಲ, ಅದು ಮರಣವನ್ನೂ ಉಂಟು ಮಾಡೋದ್ರಿಂದ ಇದರ ಬಗ್ಗೆ ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗಿ ಅದು ಬಹಳ ಅಗತ್ಯ. ಇದರ ಜೊತೆಗೆ ಪ್ಯಾರಾಸಿಟಿಕ್ ಡಿಸೀಸ್ ಅಂತ ನಾವು ಕರಿತೀವಿ. ಅಂದರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಈ ಮಲೇರಿಯಾ ಆಗ್ಬೋದು ಅಥವಾ ಈ ಸ್ಲೀಪಿಂಗ್ ಸಿಕ್ನೆಸ್ಸು, ಮಲೇರಿಯಾ ಇದು ಪ್ಲಾಸ್ಮೋಡಿಯಮ್ ಇಂದ ಬರೋಂಥದ್ದು, ಸ್ಲೀಪಿಂಗ್ ಸಿಕ್ನೆಸ್ಸು ಟ್ರಿಪನೋಸೋಮಾದಿಂದ ಬರೋಂಥದ್ದು. ಇದರಿಂದ ಬಂಜೆತನ ಹೇಗಾಗುತ್ತೆ ಅಂತ ನಾವು ನೋಡೋದಾದರೆ ಇದರಿಂದನೂ ಆಗುತ್ತೆ. ಕಾರಣ, ಇವು ಪಿಟ್ಯೂಟರಿ ಗ್ಲ್ಯಾಂಡ್ ಮೇಲೆ ತೊಂದರೆ ಉಂಟು ಮಾಡೋದ್ರಿಂದ ಪಿಟ್ಯೂಟರಿ ಗ್ಲ್ಯಾಂಡ್ FSH ಮತ್ತು LH ಹಾರ್ಮೋನ್ಗಳನ್ನು ಬಿಡುಗಡೆ ಮಾಡೋದಿಲ್ಲ. ಹಾಗಾಗಿ ಸಹ ಈ ನಾವು ಅದಕ್ಕೆ ಸೊಳ್ಳೆಗಳ ಕೈಲಿ ಕಚ್ಚಿಸ್ಕೋಬಾರ್ದು ಅನ್ನೋದು. ಹಾಗಾಗಿ ಇದು ಎಲ್ಲೋ ಒಂದು ಕಡೆ ನಮಗೆ ಗೊತ್ತಿಲ್ಲದೆ ಬಂಜೆತನವನ್ನು ಉಂಟು ಮಾಡುವ ಎಲ್ಲ ಸಾಧ್ಯತೆಗಳು ಇದೆ. ಇದರ ಜೊತೆಯಲ್ಲಿ ನಾವು ಈ ಪೊಲ್ಯೂಷನ್ನು, ನಾವು ಯಾವುದಾದರೂ ಹೊರಗಡೆ ರಾಸಾಯನಿಕಗಳಿಗೆ ಒಳಪಟ್ಟಾಗ, ಅದನ್ನು ಸೇವನೆ ಮಾಡಿದಾಗ ಅಥವಾ ಎಕ್ಸ್ಪೋಸ್ ಆದಾಗ ಅಂಥ ಸಂದರ್ಭದಲ್ಲೂ ನಮಗೆ ಗೊತ್ತಿಲ್ಲದೆ ಬಂಜೆತನವನ್ನು ಅನುಭವಿಸುವಂತಹ ಸಾಧ್ಯತೆಗಳಿದೆ. ಕಾರಣ, ಇತ್ತೀಚೆಗೆ ಪ್ಲಾಸ್ಟಿಕ್ ಬಳಕೆ ಜಾಸ್ತಿ ಆಗ್ತಾ ಇದೆ. ಪ್ಲಾಸ್ಟಿಕ್ನಲ್ಲಿರುವ ಬಿಸ್ಫಿನಾಲ್ ಆಗ್ಬೋದು, ಥ್ಯಾಲೇಟು, ಡಯಾಕ್ಸಿನ್ನು, ಪಾಲಿಕ್ಲೋರಿನೇಟೆಡ್ ಬಿಸ್ಫಿನಾಲ್ ಆಗ್ಬೋದು, ಇಂಥದ್ದು ಎಲ್ಲ ಏನು ಮಾಡ್ತಾ ಇದೆ, ನಮ್ಮ ಆಹಾರದಲ್ಲಿ ಸೇರ್ಕೊಳ್ತಾ ಇದೆ. ನಮಗೆ ಗೊತ್ತಿಲ್ಲದೆ ಈ ಮೈಕ್ರೋಪ್ಲಾಸ್ಟಿಕ್ ನಮ್ಮ ಆಹಾರದಲ್ಲಿ, ನೀರಿನಲ್ಲಿ ಎಲ್ಲ ಕಡೆ ಬೆರೆತೋಗಿದೆ. ಹಾಗಾಗಿ ಅದರ ಸೇವನೆ ಮಾಡಿದಾಗ ಇದು ಎಂಡೋಕ್ರೈನ್ ಡಿಸ್ಟ್ರಪ್ಟರ್, ಅಂದರೆ ನಮ್ಮ ಎಂಡೋಕ್ರೈನ್ ಪಾತ್ವೆ ಹಾರ್ಮೋನ್ಸ್ ಏನಿದೆ ಅದನ್ನು ಬ್ಲಾಕ್ ಮಾಡುತ್ತೆ. ಹಾಗಾಗಿ ದೇಹದಲ್ಲಿ ಬೇರೆ ಎಲ್ಲ ಚೆನ್ನಾಗಿದ್ರೂ ಸಹ ಅವರಲ್ಲಿ ಬಂಜೆತನಕ್ಕೆ ಇದು ಬಹಳ ಮುಖ್ಯ. ಇದರ ಜೊತೆಯಲ್ಲಿ ನಾವು ಬಳಸುವ ರಾಸಾಯನಿಕಗಳಾಗಿರ್ಬೋದು, ಕಲರಿಂಗ್ ಏಜೆಂಟು, ಬಣ್ಣ ಕೊಡುವಂಥ ರಾಸಾಯನಿಕಗಳು, ಕೀಟನಾಶಕಗಳು, ಕ್ರಿಮಿನಾಶಕಗಳು, ಫಂಗಿಸೈಡ್, ಹರ್ಬಿಸೈಡ್, ಆ ಥರದ್ದು ಎಲ್ಲ ಕ್ರಿಮಿನಾಶಕಗಳಾಗಿರ್ಬೋದು, ಫುಡ್ ಎಡಿಟಿವ್ಸ್ಗಳು, ಅಜಿನೋಮೋಟೋದಂಥದ್ದು, ಇಂಥದ್ದು ಎಲ್ಲ ಒಟ್ಟಾರೆ ನಮಗೆ ಗೊತ್ತಿಲ್ಲದೆ ನಮ್ಮ ದೇಹದ ಮೇಲೆ, ಅದರಲ್ಲೂ ಮುಖ್ಯವಾಗಿ ಟೆಸ್ಟಿಸ್ ಮೇಲೆ ನೇರವಾಗಿ ಪರಿಣಾಮ ಬೀರೋದ್ರಿಂದ ಬಂಜೆತನಕ್ಕೆ ಇದು ಒಂದು ಕಾರಣ ಅಂತ ಅನ್ಬೋದು. ಇದರ ಹೊರತಾಗಿ ಬಹಳಷ್ಟು ಕಾಯಿಲೆಗಳು, ವಯಸ್ಸಾದ ನಂತರ ವಯೋಸಹಜ ಕಾಯಿಲೆಗಳಿರ್ಬೋದು, ಅದು ಇತ್ತೀಚೆಗೆ ಯುವಕರಿಗೂ ಕಾಡ್ತಾ ಇದೆ. ಬೊಜ್ಜುತನ ಆಗಿರ್ಬೋದು ಅಥವಾ ರಕ್ತದೊತ್ತಡ ಆಗಿರ್ಬೋದು, ಮಧುಮೇಹ ಮತ್ತು ಹೃದಯಕ್ಕೆ ಸಂಬಂಧಿಸಿದಂತಹ ಕಾಯಿಲೆಗಳು, ಕೆಲವೊಂದು ಕ್ಯಾನ್ಸರ್ಗಳು, ಇವು ಸಹ ಬಂಜೆತನವನ್ನು ಉಂಟು ಮಾಡುತ್ತೆ. ಅದರಲ್ಲೂ ಮುಖ್ಯವಾಗಿ ಬೊಜ್ಜುತನ ನೇರವಾಗಿ ಎಡಿಪೋಕೈನ್ಸ್ಗಳನ್ನ ರಿಲೀಸ್ ಮಾಡೋದ್ರಿಂದ ಅಂಥ ವ್ಯಕ್ತಿಗಳಲ್ಲಿ ವೀರ್ಯಾಣುವಿನ ಸಂಖ್ಯೆ ಕಡಿಮೆ ಆಗ್ತಾ ಇರೋದು ದೃಢಪಟ್ಟಿದೆ. ಹಾಗಾಗಿ ಈ ಒಂದು ಬಹುವಿಧದ ಅಸ್ವಸ್ಥತೆಗಳಿಂದನೂ ಸಹ ಯುವ ಜನತೆ ದೂರ ಇರಬೇಕು. ಇದರ ಹೊರತಾಗಿ ಈ ಸ್ಪೈನಲ್ ಕಾರ್ಡ್ ಇಂಜುರಿ ಆದಾಗಲೂ ಸಹ ಬಂಜೆತನ ಬರುವ ಸಾಧ್ಯತೆ ಇದೆ. ಕ್ರಿಪ್ಟಾಕಿಸಮ್ ಅನ್ನುವ ಸಂದರ್ಭದಲ್ಲಿ ವೆರಿಕೋಸೀಲ್ ಏನಾದರೂ ಒಂದು ಎಕ್ಸ್ಟ್ರಾ ಕೆಪಿಲರಿ ಜಾಸ್ತಿ ಅದು ಉಂಟಾದಾಗ, ಕಾಣಿಸಿಕೊಂಡಾಗ ಅಲ್ಲೂ ಸಹ ಅದು ಬಂಜೆತನವನ್ನು ಉಂಟು ಮಾಡುತ್ತೆ. ಇದರ ಜೊತೆಯಲ್ಲಿ ವೃಷಣಗಳಿಗೆ ಗಾಯದಾಗ ಏನಾದರೂ ಟೆಸ್ಟಿಕ್ಯುಲರ್ ಟ್ರಾಮಾ ಅಂತೀವಿ. ಎಲ್ಲಿ ಈ ಟ್ರಾಮಾನ ನಾವು ನೋಡ್ಬೋದು ಅನ್ನೋದಾದರೆ, ಅತಿಯಾಗಿ ಜಿಮ್ಮಲ್ಲಿ ವರ್ಕೌಟ್ ಮಾಡಿದಾಗ ತುಂಬ ಭಾರ ಎತ್ತೋದೇ ಆಗಲಿ, ಒಂದು 8 ಗಂಟೆ 6 ಗಂಟೆಗಳ ಕಾಲ ಜಿಮ್ಮಲ್ಲಿ ವರ್ಕೌಟ್ ಮಾಡೋದೇ ಆಗಲಿ, ಅಥವಾ ಮಾರ್ಷಲ್ ಆರ್ಟ್ಸ್ಗಳನ್ನು ಮಾಡೋದೇ ಆಗಲಿ, ಕ್ರೀಡೆಗಳು, ಇಂಥ ಸಂದರ್ಭದಲ್ಲಿ ಟೆಸ್ಟಿಕ್ಯುಲರ್ ಟಾರ್ಷನ್ ಆಗಿರುತ್ತೆ. ಈ ಟಾರ್ಷನಿಂದ ಏನಾಗುತ್ತೆ ಅಂದರೆ, ಈ ಸ್ಪರ್ಮ್ ಏನಿದೆಯಲ್ಲ ಅದು ಬ್ಲಡ್ಡಲ್ಲಿ, ಅದರಲ್ಲಿ ಒಂದು ಟೆಸ್ಟಿಸ್ ಬ್ಲಡ್ ಬ್ಯಾರಿಯರ್ ಇದೆ, ಆ ಬ್ಯಾರಿಯರ್ನ ಕ್ರಾಸ್ ಮಾಡಿಬಿಡುತ್ತೆ. ಕ್ರಾಸ್ ಮಾಡಿದಾಗ ದೇಹ ಏನನ್ಕೊಳ್ಳುತ್ತೆ, ಇದು ಯಾವುದೋ ಹೊರಗಿನಿಂದ ಬಂದಂಥ ಸೂಕ್ಷ್ಮಾಣು ಜೀವಿ ಅಂತೇಳಿ ಅದನ್ನು ಕೊಲ್ಲಕ್ಕೆ ಶುರು ಮಾಡುತ್ತೆ. ಹಾಗಾಗಿ ಇಂತಹ ಸಂದರ್ಭದಲ್ಲೂ ಸಹ ಆ ಪುರುಷರಲ್ಲಿ ಬಂಜೆತನವನ್ನು ನಾವು ನೋಡ್ಬೋದು. ಕಾರಣ ಗೊತ್ತಿರೋದಿಲ್ಲ, ಆದರೆ ಬಂಜೆತನ ಉಂಟಾಗುತ್ತೆ. ಇಮ್ಯುನಾಲಜಿಕಲ್ ಅಂತ ನಾವು ಇದನ್ನು ಅಂತೀವಿ. ಇದಕ್ಕೆ ಕಾರಣ ಆಕ್ಸಿಡೆಂಟ್ ಆಗ್ಬೋದು, ಟೆಸ್ಟಿಕ್ಯುಲರ್ ಟ್ರಾಮಾ ಆಗಿರಬಹುದು ಇವು. ಇದರ ಹೊರತಾಗಿ ನಮ್ಮ ಹವ್ಯಾಸಗಳು, ಧೂಮಪಾನ, ಮದ್ಯಪಾನ ಅಥವಾ ಡ್ರಗ್ ಅಡಿಕ್ಷನ್ನು, ಇವು ಸಹ ಎಲ್ಲೋ ಒಂದು ಕಡೆ ಈ ಬಂಜೆತನ, ಈ ವೀರ್ಯಾಣುಗಳ ಸಂಖ್ಯೆಯನ್ನು ಕುಗ್ಗಿಸ್ತಾ ಬರುತ್ತೆ. ಹಾಗಾಗಿ ವೀರ್ಯಾಣುವನ್ನ ಚೆನ್ನಾಗಿ ಅದರ ಉತ್ಪಾದನೆ ಆಗಬೇಕು ಅಂತಂದರೆ ನಾವು ಮೊಬೈಲ್ ಫೋನ್, ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ಗಳನ್ನ ಬಳಸೋದನ್ನು ಕಮ್ಮಿ ಮಾಡಬೇಕು. ಕಾರಣ ಅದರಿಂದ ಹೊರಬರುವ ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನಿಂದನೂ ಸಹ ವೀರ್ಯಾಣುಗಳ ಉತ್ಪಾದನೆ ಕಡಿಮೆ ಆಗ್ಬೋದು. ಹಾಗಾಗಿ ಇಂದು ವಾತಾವರಣದಲ್ಲಿರುವಂತಹ ವಸ್ತುಗಳು, ನಾವು ಸೇವಿಸುವ ಆಹಾರ, ನಮ್ಮ ದೈಹಿಕ ಆರೋಗ್ಯ, ಒಟ್ಟಾರೆ ಇದೆಲ್ಲ ಸೇರಿದಾಗ ಇದು ಬಹಳ ಒಂದು ಸಂಕೀರ್ಣವಾದ ಕ್ರಿಯೆ ಅಂತ ಅನ್ಬೋದು, ಬಹಳ ಸೆನ್ಸಿಟಿವ್ ಕ್ರಿಯೆನೂ ಸಹ ಹೌದು. ಹಾಗಾಗಿ ಈ ಕ್ರಿಯೆ ಸರಿಯಾಗಿ ಆಗಬೇಕು ಅಂದರೆ ಈ ಎಲ್ಲ ನಿಟ್ಟಿನಲ್ಲೂ ನಾವು ಮುಂಜಾಗ್ರತೆಯನ್ನು ವಹಿಸಿದಾಗ ಮಾತ್ರ ಖಂಡಿತವಾಗ್ಲೂ ಸರಿಯಾದ ಪ್ರಮಾಣದಲ್ಲಿ ವೀರ್ಯಾಣುವಿನ ಉತ್ಪಾದನೆ ಆಗುತ್ತೆ. ಇತ್ತೀಚಿನ ದಿನದಲ್ಲಿ ಬಹಳಷ್ಟು ಪುರುಷರಲ್ಲಿ ವೀರ್ಯಾಣುವಿನ ಉತ್ಪಾದನೆಯ ಕೊರತೆ ಆಗ್ತಿದೆ. ಕಾರಣ ಈಗ ನಾನು ತಿಳಿಸಿದ ಎಲ್ಲ ಕಾರಣಗಳಲ್ಲಿ ಯಾವುದಾದರೂ ಒಂದು ಕಾರಣ ಇರಬಹುದು. ಹಾಗಾಗಿ ಸೂಕ್ತ ಸಮಯದಲ್ಲಿ ವೈದ್ಯರ ಒಂದು ತಪಾಸಣೆ, ಸಲಹೆಯ ಮೇರೆಗೆ ಒಂದು ಉತ್ತಮವಾದ ಚಿಕಿತ್ಸೆಯನ್ನು ಪಡೆದುಕೊಂಡ್ರೆ ಖಂಡಿತವಾಗ್ಲೂ ಅವರು ಈ ಒಂದು ಯಾವುದು ಈ ಬಂಜೆತನ ಅನ್ನುವ ಒಂದು ಪೆಡಂಬೂತ ಅಥವಾ ಇದೊಂದು ತೊಂದರೆಯಿಂದ ಖಂಡಿತವಾಗ್ಲೂ ಹೊರಬರಬಹುದು. ನಮಸ್ಕಾರ.